Namo Sri Venkateshaya. Welcome back to my channel friends. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋನಲ್ಲಿ ನಾನು ತಿರುಪತಿ ತಿರುಮಲ ದರ್ಶನವನ್ನು ಮಾಡಿದಂಥ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೀವೆಲ್ಲ ನೋಡ್ತಾ ಇರ್ಬೋದು. ಇದು ನೋಡಿದ ಕೂಡಲೇ ಎಷ್ಟೋ ಜನಕ್ಕೆ ಗೊತ್ತಾಗಿರುತ್ತೆ, ಹೌದು ಯಾರೆಲ್ಲ ನಡ್ಕೊಂಡು ಹೋಗ್ತಾರೋ ಅವ್ರಿಗೆ ಮೊದಲು ಸಿಗೋದೇ ಇದು. ಇಲ್ಲಿ ದೇವ್ರಿಗೆ ಪೂಜೆ ಮಾಡಿ ಮೆಟ್ಲುಗಳಿಗೆ ಕೈ ಮುಗಿದು ಹತ್ತೋದಕ್ಕೆ ಶುರು ಮಾಡ್ತಾರೆ, ಯಾವುದೇ ರೀತಿ ಆಯಾಸ ಸುಸ್ತು ಆಗದೇ ಇರಲಿ ಅಂತ. ಅದೇ ರೀತಿ ನಾವು ಕೂಡ ಶುರು ಮಾಡಿದ್ವಿ ಬೆಟ್ಟ ಹತ್ತೋದಕ್ಕೆ. ನಿಜವಾಗೂ ತುಂಬಾ ಚೆನ್ನಾಗಿತ್ತು. ಬೆಳಗಿನ ಜಾವ 5 ಗಂಟೆಗೆ ನಾವು ಬೆಟ್ಟ ಹತ್ತೋದಕ್ಕೆ ಶುರು ಮಾಡಿದ್ವಿ. ಅಲ್ಲಿಂದ ನಾವು 4 ಗಂಟೆಗಳ ಸಮಯವನ್ನು ತಗೊಳ್ತು ಬೆಟ್ಟವನ್ನು ಕಂಪ್ಲೀಟ್ ಮಾಡೋದಕ್ಕೆ. 3550 ಮೆಟ್ಟಿಲುಗಳು ಹತ್ತಿದ್ವಿ ನಾವು. ತುಂಬಾ ಚೆನ್ನಾಗಿತ್ತು ಬೆಟ್ಟ ಹತ್ತಿದ್ದು. ಸ್ವಲ್ಪ ಸುಸ್ತಾಯಿತು, ಬೆವರು ಇಳೀತಾ ಇತ್ತು ಹತ್ತಬೇಕಾದ್ರೆ, ತುಂಬಾ ಟಯರ್ಡ್ ಆಗಿತ್ತು. ಅದು ಬಿಟ್ಟರೆ ಇನ್ನೇನು ಇಲ್ಲ. ಅಲ್ಲಲ್ಲಿ ಬೆಟ್ಟಗಳ ಹತ್ರ ಕುತ್ಕೊಂಡು ಕುತ್ಕೊಂಡು ನಾವು ರಿಲ್ಯಾಕ್ಸ್ ಆಗ್ತಾ ಆಗ್ತಾ ಬೆಟ್ಟಗಳನ್ನು ಹತ್ತುತ್ತಾ ಇದ್ವಿ. ಅಂದರೆ ಮೆಟ್ಟಿಲುಗಳನ್ನ, ಬೆಟ್ಟದ ಮೆಟ್ಟಿಲುಗಳನ್ನು ಹತ್ತುತ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು ಹೊರಗಡೆ ವ್ಯೂ ನೋಡ್ತಾ ಇರ್ಬೋದು. ನಾವು ಸುಸ್ತಾಗಿರೋ ಟೈಮಲ್ಲಿ ಆ ಕಡೆ ಈ ಕಡೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋವನ್ನು ಕ್ಯಾಪ್ಚರ್ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ವಿ. ಹೊರಗಿನ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಮೆಟ್ಲುಗಳೆಲ್ಲ ಹತ್ತಿ ಮುಗಿಸೋ ಅಷ್ಟರಲ್ಲಿ ಬೆಳಗಿನ ಜಾವ 9 ಗಂಟೆ ಆಗಿತ್ತು. ನಾವು ಎಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಆದಮೇಲೆ ನಾವು ಒಳಗಡೆ ಬಂದ್ವಿ ದರ್ಶನ ಪಡೆಯೋಣ ಅಂತ ಹೇಳಿ. ನೀವೇ ನೋಡ್ತಾರೆ ಅಲ್ಲಿ ತುಂಬಾ ಜನ ಇದ್ದರು. ಯಾಕಂದರೆ ಕೃಷ್ಣ ಜನ್ಮಾಷ್ಟಮಿ ಹಿಂದಿನ ದಿನ ನಾವು ಹೊರಟಿದ್ದು. ಶ್ರಾವಣ ಕೃಷ್ಣ ಜನ್ಮಾಷ್ಟಮಿ ಶನಿವಾರ ಇದೆಲ್ಲ ಇದ್ದಿದ್ದರಿಂದ ತುಂಬಾ ಜನ ಇದ್ದರು. ನಾವು ಅದನ್ನೆಲ್ಲ ದಾಟಿ ದರ್ಶನವನ್ನೆಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಹೊರಗಡೆ ಬಂದಮೇಲೆ ಇದು ಗೋಪುರ ನಾನು ತೋರಿಸ್ತಾ ಇರೋದು. ಇದೆಲ್ಲ ಹೊರಗಡೆ ವ್ಯೂ. ಒಳಗಡೆ ವ್ಯೂ ನಾವು ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ ನಾವು ಮೊಬೈಲ್ಸ್ ಎಲ್ಲ ಅಲ್ಲೇ ಕೊಟ್ಬಿಟ್ಟು ಹೋಗಬೇಕಾಗುತ್ತೆ. ಮೊಬೈಲ್ಸ್ ಎಲ್ಲ ಅಲೋ ಇಲ್ಲ. ಹಾಗಾಗಿ ನಾವು ಹೊರಗಡೆ ಬಂದಮೇಲೆ ಕುತ್ಕೊಂಡಿದ್ರಿ ರಿಲ್ಯಾಕ್ಸ್ ಆಗೋಣ ಅಂತ. ಆ ಟೈಮಲ್ಲಿ ಹೊರಗಿನ ವ್ಯೂವನ್ನು ನಾವು ಕ್ಯಾಪ್ಚರ್ ಮಾಡಿ ಅಪ್ಲೋಡ್ ಮಾಡಿದ್ದಿದ್ದು. ತುಂಬಾ ಚೆನ್ನಾಗಿತ್ತು ಹೊರಗಿನ ವಾತಾವರಣ. ತಿರುಪತಿ ತಿರುಮಲ ದರ್ಶನವನ್ನು ಮಾಡಬೇಕಂದ್ರೆ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ನಾವು ಪ್ರತಿ ವರ್ಷ ಶ್ರಾವಣದ ಸಮಯದಲ್ಲಿ ತಿರುಪತಿ ತಿರುಮಲ ದರ್ಶನವನ್ನು ಮಾಡ್ಕೊಂಡು ಬರ್ತೀವಿ. ಯಾರೆಲ್ಲ ತಿರುಪತಿ ತಿರುಮಲ ದರ್ಶನವನ್ನು ಮಾಡಬೇಕು ಅಂದ್ಕೊತೀರೋ ಅವರೆಲ್ಲ ಖಂಡಿತ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಮಗಂತೂ ಪ್ರತಿ ವರ್ಷ ಶ್ರಾವಣದ ಸಮಯದಲ್ಲಿ ತಿರುಪತಿ ತಿರುಮಲ ದರ್ಶನವನ್ನು ಮಾಡ್ಕೊಂಡು ಬಂದಿಲ್ಲ ಅಂತಂದರೆ ನಮಗಂತೂ ಒಂಥರ ಬೇಜಾರು ಅಂತಲೇ ಹೇಳ್ಬೋದು. ನಮಗಂತೂ ಕೊನೆಗೂ ತಿರುಪತಿ ತಿರುಮಲ ದರ್ಶನವೆಲ್ಲ ಆದಮೇಲೆ ಕೈಗೆ ಲಡ್ಡು ಸಿಕ್ತು. ಲಡ್ಡು ಎಲ್ಲ ಆದಮೇಲೆ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ನಾವು ಅಲ್ಲಿಂದ ಹೊರಟ್ವಿ. ಈ ವಿಡಿಯೋ ಎಲ್ಲ ನೋಡ್ತಾ ಇರ್ಬೋದು, ನೀವು ಹೊರಗಿನ ವ್ಯೂ ಅಂತಲೇ ಹೇಳ್ಬೋದು. ಈ ವ್ಯೂ ಎಲ್ಲ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ತಾ ಇದೆ. ಇವತ್ತಿನ ಈ ವಿಡಿಯೋನಲ್ಲಿ ಇಷ್ಟೇ ನನ್ನ ಕೈಯಲ್ಲಿ ಕ್ಯಾಪ್ಚರ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿದ್ದು ಫ್ರೆಂಡ್ಸ್. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವ್ರಿಗೆಲ್ಲ ನಿಜವಾಗೂ ತುಂಬಾ thank you.